ಅಮಾವಾಸ್ಯೆಯ ವಿಶೇಷವಾಗಿ ತಮಿಳುನಾಡಿನ ಕುಂಭಕೋಣಂ ಕ್ಷೇತ್ರದಲ್ಲಿ PurePrayer ನೆರವೇರಿಸಿರುವ pratyangira ಹೋಮದಲ್ಲಿ ಭಾಗವಹಿಸಿ. ವಾಮಾಚಾರ ಪ್ರಯೋಗ, ಮಾಟಮಂತ್ರ, ಕೆಟ್ಟ ದೃಷ್ಟಿ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿರಿ. ವ್ಯಾಪಾರ ಜೀವನದಲ್ಲಿ ಕಾಣದ ಶತ್ರು ಶಕ್ತಿಗಳನ್ನು ನಿವಾರಿಸಿಕೊಳ್ಳಿರಿ. ಅಡೆತಡೆಗಳನ್ನು ತೊಡೆದು ಹಾಕಲು ಮತ್ತು ಆರೋಗ್ಯ ಸಮೃದ್ಧಿಗಾಗಿ pratyangira ಹೋಮವನ್ನು ಶಕ್ತಿಯುತವಾದ pratyangira ಮಂತ್ರಗಳೊಂದಿಗೆ ನಡೆಸಲಾಗುತ್ತದೆ. pratyangira ಹೋಮದಲ್ಲಿ ಸಂಕಲ್ಪ ಮಾಡಿಸಲು ಇಚ್ಛಿಸುವ ಭಗವದ್ ಭಕ್ತರು ಪ್ಯೂರ್ ಪ್ರೇಯರ್ನ ಸಂಪರ್ಕ ಕೇಂದ್ರಕ್ಕೆ ಕರೆ ನೀಡಬಹುದು. ನಿಮ್ಮ ವ್ಯಾಪಾರ ಸ್ಥಳ, ಮನೆ ಮತ್ತು ಕಚೇರಿ ಸ್ಥಳಗಳ ಸರ್ವತೋಮುಖ ರಕ್ಷಣೆಗಾಗಿ ನಕಾರಾತ್ಮಕ ಶಕ್ತಿಗಳನ್ನು ತಡೆಯಲು ಪ್ರಾಣ ಪ್ರತಿಷ್ಠೆಯಾಗಿರುವ pratyangira ಯಂತ್ರಗಳಿಗಾಗಿ ಆನ್ಲೈನ್ನಲ್ಲಿ ಆರ್ಡರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ pureprayer.comಗೆ ಭೇಟಿ ನೀಡಿರಿ ಅಥವಾ ಪ್ಯೂರ್ ಪ್ರೇಯರ್ನ ಸಂಪರ್ಕ ಕೇಂದ್ರಕ್ಕೆ ಕರೆ ಮಾಡಿ.